ಸುಮಾರಿಗೆ ಒಂದು 10 ಕೋಟಿ ಟರ್ನ್ ಓವರ್ ಮಾಡ್ತಾ ಇದ್ದೀವಿ.
ಅದು ಕಾರಣ
ರಿಯಲ್ ಎಸ್ಟೇಟು ಈ ಭಗವಂತನ ಆಶೀರ್ವಾದ ಒಳ್ಳೆಯದಾಗಿದೆ.
ಓಕೆ, ಸತ್ಯ.
ಇದು ಸತ್ಯ ಸತ್ಯ ಶನೇಶ್ವರ. ಯಾಕಂದರೆ ಇಲ್ಲಿ ಯಾವುದೂ ಸುಳ್ಳು ಇಲ್ಲ,
ಹ್ಞೂ,
ಯಾವುದು ಕೂಡ ಸುಳ್ಳಿಲ್ಲ. 8,000 ರೂಪಾಯಿ ನಾನು ಬರ್ತಾ ಇರೋದು ಇಲ್ಲಿಗೆ 600 ಕಿಲೋಮೀಟ್ರ್.
ಓಕೆ, ಎಲ್ಲಿಂದ?
ಹನುಮಸಾಗರದಿಂದ ಬರ್ತಾಯಿದ್ದೀನಿ. ನಾನು ಇಲ್ಲಿ ಬರಬೇಕಾದ್ರೆ ಬಿಫೋರು ನಮಗೆ ತುಂಬ ಕಷ್ಟ ಇತ್ತು. ಸುಮಾರು ಒಂದು 50 ಲಕ್ಷ ರೂಪಾಯಿ ಸಾಲ ಮಾಡಿದೆ. ಆಮೇಲೆ ಒಂದು ನಮ್ಮ ತಾಯಿಗೆ ಹುಷಾರಿಲ್ಲ, ನಮ್ಮ ತಾಯಿ ಕೂಡ ಎಕ್ಸ್ಪರ್ಟ್ ಆಗಿಬಿಟ್ರು. ನಮ್ಮದು ಒಂದು ಹಳೇದು ಇಂಡಿಕಾ ಕಾರ್ ಇತ್ತು. ಆ ಇಂಡಿಕಾ ಕಾರ್ ಮಾರ್ಕೊಂಬಿಟ್ಟು 50,000 ರೂಪಾಯಿ ದುಡ್ಡು ಬಂತು. ಅದರಲ್ಲಿ ಒಂದು 8,000 ರೂಪಾಯಿ ಉಳಿದಿತ್ತು. ನಾನು ಮತ್ತು ನಮ್ಮ ತಮ್ಮ ಇಬ್ಬರು ಜೊತೆಯಲ್ಲೇ ಬಂದಿರೋದು ಇಲ್ಲಿ. ನಮಗೆ ನಮ್ಮ ತಮ್ಮ ಟಿವಿಯಲ್ಲಿ ನೋಡಿದ, ಇಲ್ಲ ಅದನ್ನು ನಾನು ಅಲ್ಲಿ ಹೋಗಬೇಕು ಹೋಗಬೇಕು ಹೋಗಿ ಬರೋಣ ಅಂತೇಳಿ. ಎಲ್ಲಿ ಹೋಗ್ತೀವಿ ಬಿಡಪ್ಪ, ಎಲ್ಲಿ ಹೋದ್ರೂ ನಮ್ಮ ಕಷ್ಟ ಪರಿಹಾರ ಆಗಲ್ಲ, ಭಾಳ ತುಂಬ ತೊಂದರೆಯಲ್ಲಿದ್ದೀವಿ ಅಂತಂದು ಅಂದ್ವಿ. ಆದ್ರೆ ನಮ್ಮ ತಮ್ಮ ಬಿಡಲೇ ಇಲ್ಲ, ಇಲ್ಲ ಅಲ್ಲಿ ಒಂದು ಸರಿ ಹೋಗಿ ಬರೋಣ ರೀ, ಹೋಗೋಣ ಹೋಗೋಣ ಅಂದ. ಸರಿಯಪ್ಪ ಅಂತ ಹುಡುಕೊಂಡು ಟಿವಿ ಒಳಗೆ ಬಂದಿದ್ದು ನೋಡಿಕೊಂಡು ಬಂದ್ವಿ. ನಾನು ಬರೋ ಟೈಮ್ನಲ್ಲಿ ಇನ್ನೂ ಆಂಜನೇಯ ದೇವಸ್ಥಾನ ಕಾಮಗಾರಿ ನಡೀತಾ ಇತ್ತು. ಇದೆಲ್ಲ ನೋಡಿದ್ರೆ ಈಗ ನನಗೆ ದಿಗ್ಭ್ರಮೆ ಆಗ್ತಾ ಇದೆ.
ದಿಗ್ಭ್ರಮೆ.
ಹಾಂ, ನನಗೂ ಕೂಡ ಅಷ್ಟು ಬೆಳೆದಿದ್ದೀನಿ 5 ವರ್ಷದಲ್ಲಿ.
ಸೂಪರ್ ಸೂಪರ್. ಈಗ ಏನಾಗಿದೆ?
ಈಗ ನನಗೆ ತುಂಬ ಒಳ್ಳೆಯದಾಗಿದೆ. ಇಲ್ಲಿ ನಾನು ಬಂದಿರೋದು ಫಸ್ಟ್ ಟೈಮು ಮೇ ಜೂನಲ್ಲಿ, ಜೂನ್ ಫಸ್ಟ್ ವೀಕಲ್ಲಿ ಬಂದ್ವಿ. ಮತ್ತು ಆಗಸ್ಟು ವೀಕಲ್ಲಿ ನಾವು ಇಲ್ಲೇ ಬೆಂಗಳೂರಲ್ಲಿ ಒಂದು ಹೊಸ ಕಾರ್ ಖರೀದಿ ಮಾಡಿ ಇಲ್ಲೇ ಪೂಜೆ ಮಾಡಿಸ್ಕೊಂಬಿಟ್ಟು ಹೋದ್ವಿ, ಹೊಸ ಬ್ರಿಜಾ ಕಾರು.
ಓಕೆ,
ಅದಂತರ ನಂತರ ಈ ಒಂದು ವರ್ಷ ಇಲ್ಲಿ ಬರೋದ್ರಿಂದ ಒಂದು ವರ್ಷ ಆಯಿತು. ಮತ್ತು ಒಂದು ಹೊಸ ಮನೆ ಕಟ್ಸಿದ್ವಿ 1 ಕೋಟಿದು. ಇವಾಗೆಲ್ಲ ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದೀವಿ. ಸುಮಾರಿಗೆ ಒಂದು 10 ಕೋಟಿ ಟರ್ನ್ ಓವರ್ ಮಾಡ್ತಾಯಿದ್ದೀವಿ.
ಅದು ಕಾರಣ?
ರಿಯಲ್ ಎಸ್ಟೇಟು ಈ ಭಗವಂತನ ಆಶೀರ್ವಾದ. ಈ ಇಲ್ಲೇ ಸ್ವಾಮಿಗಿಂತೂ ನಾನು ಭಗವಂತನ ನಂಬಿದ್ದೇನೆ. ಸಂಪೂರ್ಣ ಬದಲಾಗಿದೆ. ಹೊಸ ಶ್ರೀಮಂತಿಕೆ ಸಿಕ್ಕಿದೆ. 1 ಕೋಟಿ ಮನೆ ಹಾಕ್ಸ್ಕೊಂಡಿದ್ದೇನೆ. 10 ಕೋಟಿ ಟರ್ನ್ ಓವರ್ ನಡೀತಾ ಇದೆ. ತುಂಬಾ ಬೇಜಾರು, ಸಾಕಷ್ಟು ತೊಂದರೆ ಒಳಗಡೆ ಇದ್ವಿ.
ಬನ್ನಿ.
ಈ ನಾನು ಬಂದಿರೋದು ಇಲ್ಲಿ ಬಂದ ಮೇಲೆ ನಾನು ನಂಬಿರೋದು ಭಗವಂತನ ಮತ್ತು ನಮ್ಮ ಗುರೂಜಿಯವರನ್ನ.
ಗುರುಜಿಯವ್ರನ್ನ.
ಹೌದು, ಮತ್ತು ಜೈ ಆಂಜನೇಯ ಸ್ವಾಮಿ.
ಸೊ ಆಂಜನೇಯ ಸ್ವಾಮಿ. ಸೊ ಎಳ್ಳು ಬತ್ತಿ ಹಚ್ಚಿ ಎಲ್ಲ ಆಯ್ತಾ?
ಎಲ್ಲ ಎಳಬತ್ತಿ ಹಚ್ಚಿದ್ವಿ. ಇಲ್ಲಿ ಪ್ರತಿ ವಾರದಿಂದ ವಾರಕ್ಕೆ ಒಂದ್ಸರಿ ಬರ್ತಿದ್ದೆ, ಪ್ರತಿ ತಿಂಗಳಿಗೆ ಒಂದ್ಸರಿ ಬರ್ತಿದ್ದೆ.
ಪ್ರತಿ ವಾರ ಬರ್ತೀರಾ?
ಇವಾಗ 3 ತಿಂಗಳು ಒಂದ್ಸರಿ, 4 ತಿಂಗಳು ಒಂದ್ಸರಿ ಬರ್ತಾ ಇದ್ದೀನಿ.
ಈಗ ನಿಮ್ಮ ಟರ್ನ್ ಓವರ್ ಎಷ್ಟಿದೆ?
ಒಂದು 10 ಕೋಟಿ ಇದೆ ಸರ್.
10 ಕೋಟಿ ಇದೆ.
ಒಳ್ಳೆಯದಾಗಿದೆ.
ಓಕೆ, ಸತ್ಯ.
ಇದು ಸತ್ಯ ಸತ್ಯ ಶನೇಶ್ವರ. ಯಾಕಂದರೆ ಇಲ್ಲಿ ಯಾವುದೂ ಸುಳ್ಳು ಇಲ್ಲ,
ಹ್ಞೂ,
ಯಾವುದು ಕೂಡ ಸುಳ್ಳಿಲ್ಲ. 8,000 ರೂಪಾಯಿ ನಾನು ಬರ್ತಾ ಇರೋದು ಇಲ್ಲಿಗೆ 600 ಕಿಲೋಮೀಟ್ರ್.
ಓಕೆ, ಎಲ್ಲಿಂದ?
ಹನುಮಸಾಗರದಿಂದ ಬರ್ತಾಯಿದ್ದೀನಿ. ಈಗ ಒಂದು ನನ್ನ ಹೆಸರು ಶರಣಪ್ಪ. ಏನೋ ಸ್ವಲ್ಪ ಸೈನ್ಯದಲ್ಲಿ ವ್ಯತ್ಯಾಸಗಳು, ವ್ಯವಹಾರ ಬಿಸ್ನೆಸ್ಸಲ್ಲಿ ಅವೆಲ್ಲ ಹೆಚ್ಚು ಕಡಿಮೆ ಇರೋವ. ಆದರೆ ನೆಮ್ಮದಂಥ ಭಗವಂತ ನಮ್ಮನ್ನು ಕೈ ಬಿಟ್ಟಿಲ್ಲ. ಹೌದು ಸರ್, ನನಗೆ ಮಾಡ್ತಕ್ಕಂಥ ವ್ಯವಹಾರದಲ್ಲಿ ಚೆನ್ನಾಗಿ ಕೈ ಹಿಡಿದದು. ನಮ್ಮ ಕುಟುಂಬದಲ್ಲಿ ಭಯಂಕರ ದವಾಖಾನೆ ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿದೆ ನಮಗೆ. ಜೀವನನ ಬೇಡ ಅನ್ನೋ ಲೆಕ್ಕಕ್ಕಿತ್ತು. ನಮ್ಮ ತಾಯಿನೂ ಕೂಡ ಉಳಿಸ್ಕೊಳಕ್ಕೆ ಪರಿಸ್ಥಿತಿ ಇದ್ದಿಲ್ಲ ಸರ್. ನಾವು ಇವಾಗ ಅವರು ಎಕ್ಸ್ಪರ್ಟ್ ಆಗಿಬಿಟ್ರು.
ಓಕೆ.
ಇಲ್ಲಿ ಬರೋಕೆ ಬಿ ಪವರಲ್ಲಿ ತೀರೋಗ್ಬಿಟ್ರು ಅವರು. ಇವಾಗ ಏನಿಲ್ಲ, ನಮ್ಮೆಲ್ಲ ಚೆನ್ನಾಗಿದೆ. ನನ್ನ ಕುಟುಂಬ ಆರಾಮಾಗಿ ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ರಾಜಕಾರಣಿಗಳು. ಇಲ್ಲಿ ಬಂದು ಹೋದ್ಮೇಲೆ ಮತ್ತೆ APMC ಅಧ್ಯಕ್ಷ ಆದ್ವಿ, ಕುಷ್ಟಗಿ ತಾಲೂಕು.
ಹೌದಾ? ಹ್ಞೂ, ಅಧ್ಯಕ್ಷರು.
ಹೌದು, ಸತ್ಯ ಶನೇಶ್ವರ ಕೃಪೆ, ಆಂಜನೇಯನ ಕೃಪೆ, ಗುರುಗಳ ಆಶೀರ್ವಾದ.
ಆಂಜನೇಯ.
ಆದರೆ ನಾನು ನಂಬಿದ್ದು ಭಗವಂತನ ಎಂದೂ ಕೈ ಬಿಟ್ಟಿಲ್ಲ, ಕೈ ಬಿಡೋದನ್ನಿಲ್ಲ ನಮ್ಮನ್ನು.
ಶ್ರೀ ಕ್ಷೇತ್ರ ತ್ರಿವೇಣಿ ಸಂಗಮ ಅಂತ ಕರೆಯುವಂಥ ಈ ಪುಣ್ಯಕ್ಷೇತ್ರ ಇದು. ಭಕ್ತಾದಿಗಳೇನಪ್ಪ ಅಂತಂದರೆ ಈ ಕ್ಷೇತ್ರಕ್ಕೆ ಸಾವಿರ ಕಷ್ಟಗಳನ್ನು ಹೊತ್ತು ಬಂದಿರ್ತೀರ. ಆ ಕಷ್ಟ ಏನಪ್ಪ ಅಂತಂದರೆ ಭಗವಂತನ ಒಂದು ಎಳ್ಳೆಣ್ಣೆ ಅಭಿಷೇಕ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ತಂದೆ ತಾಯಿಯನ್ನೇ ಲೆಕ್ಕಿಸಿದ ಶನಿಮಾತ್ಮ ಹಾಗೇನೆ ಮಾನವನ ಒಂದು ಬುದ್ಧಿ ಅಹಂಕಾರ ದುರಹಂಕಾರಗಳ ಮುರಿಯೋಕ್ಕೋಸ್ಕರ ಭಗವಂತ ಮಾನವನಿಗೆ ಪೀಡಿಸ್ತಾ ಬರ್ತಾನೆ. ಹಾಗೆ ಅದೇ ಹೇಳ್ತಾರೆ ಶನಿ ದೋಷ ಅಂತೇಳಿ. ಹಾಗಾಗಿ ಭಗವಂತನ ಈ ತ್ರಿವೇಣಿ ಸಂಗಮಕ್ಕೆ ಬಂದಿದ್ದೀರಾ, ಭಕ್ತಿಯಿಂದ ಬೇಡ್ಕೊಂಡು ಒಂದು ಎಳ್ಳೆಣ್ಣೆ ಹಾಕಿ ಸಂಕಲ್ಪ ಮಾಡಿಕೊಂಡು ಭಗವಂತನ ಒಂದು ಆಶೀರ್ವಾದ ತಗೊಂಡು ಇವತ್ತಿನ ನಿಮ್ಮ ದೋಷ ನಿವಾರಣೆ ಮಾಡ್ಕೊಳ್ಳಿ. ಶನಿ ದೋಷ ನಿವಾರಣೆ ಆಯಿತು ಅಂದರೆ ನಿಮ್ಮ ಕಷ್ಟನೇ ಪರಿಹಾರ ಅಂತೇಳಿ. ಯಾಕಂದರೆ ಕರ್ಮಕಾರಕ ಅಂತ ಹೇಳ್ತಾ ಹೋಗ್ತೀವಿ. ಆ ಭಗವಂತ ನಮಗೆ ಕರ್ಮಗಳನ್ನು ಮಾಡಿರೋಂಥ ಕರ್ಮಗಳನ್ನ ತೀರಿಸಲಿ ಅಂತ ಹೇಳೋದಕ್ಕೋಸ್ಕರ ನಮ್ಮನ್ನು ಕಾಡ್ತಾ ಹೋಗ್ತಾನೆ. ಹಾಗಾಗಿ ಇನ್ನು ಮುಂದೆ ಎಲ್ಲ ಒಳ್ಳೇದಾಗಬೇಕು, ಅನುಕೂಲವಾಗಬೇಕು. ಆ ಭಗವಂತನಿಗೆ ಒಂದು ಆರತಿ ಮಾಡಿ ಒಂದು ಎಳ್ಳೆಣ್ಣೆ ಅಭಿಷೇಕ ಮಾಡಿ ಅಂತ ನಿಮ್ಮೆಲ್ಲರಿಗೂ ಕೂಡ ಪದೇ ಪದೇ ನಾವು ಅದನ್ನೇ ಹೇಳ್ತಾ ಹೋಗ್ತಾ ಇರ್ತೀವಿ.